ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನಿವತ್ತು ಸಿದ್ದಾಪುರ ತಾಲೂಕಿನ ಕ್ಯಾದಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಇಳ್ಳಿಮನೆ ಹೊಳೆಯಲ್ಲಿದ್ದೀನಿ. ಈ ಭಾಗದ ಅರಣ್ಯ ಪ್ರದೇಶದಲ್ಲಿ ಸದ್ದಿಲ್ಲದೆ ಮರಗಳಿಗೆ ಮಾರ್ಕ್ ಮಾಡುವುದು, ಕರೆಂಟ್ ಕಂಬಗಳಿಗೆ ಮಾರ್ಕ್ ಮಾಡುವುದು ಮತ್ತು ರಸ್ತೆಗೆ ಕಂಬಗಳನ್ನು ಹುಗಿಯುವಂತಹ ಪ್ರಕ್ರಿಯೆ ನಡೆದಿದೆ. ಇದನ್ನು ಗಮನಿಸಿದ ಸಾರ್ವಜನಿಕರು ಆತಂಕಕ್ಕೆ ಒಳಗಾಗಿದ್ದಾರೆ ಮತ್ತು ಯಾವ ಸಮಯದಲ್ಲಿ ಬಂದು ಈ ರೀತಿ ಮಾಡಿ ಹೋಗುತ್ತಾರೆ ಎನ್ನುವುದು ಅವರಿಗೆ ತಿಳಿದಿಲ್ಲ. ಹಾಗಾಗಿ ಸಹಜವಾಗಿ ಅವರಲ್ಲಿ ಆತಂಕ ಮನೆ ಮಾಡಿದೆ. ತಾಲೂಕಿನಲ್ಲಿ ಚರ್ಚೆ ನಡೆಯುತ್ತಿರುವ ಅಘನಾಶಿನಿ ನದಿ ತಿರುವು ಯೋಜನೆಗೆ ಸಂಬಂಧಪಟ್ಟಂಗೆ ಇಲ್ಲಿಯೂ ಕೂಡ ಒಂದು ಚಿಕ್ಕದಾದ ಡ್ಯಾಮ್ ನಿರ್ಮಾಣ ಮಾಡುತ್ತಾರೆ. ಇಲ್ಲಿಂದ ನೀರನ್ನು ಅಘನಾಶಿನಿಗೆ ಒಯ್ದು ಅಲ್ಲಿಂದ ಬಯಲು ಸೀಮೆಗೆ ಒಯ್ಯಲಾಗುತ್ತದೆ ಎನ್ನುವಂತಹ ಮಾಹಿತಿಯನ್ನು ಜನರೇ ಬಿಚ್ಚಿಡುತ್ತಾರೆ. ಜನರಿಗೆ ತಿಳಿದಿರುವಂಗೆ ಈ ಪ್ರದೇಶದಲ್ಲೂ ಕೂಡ ಒಂದು ಡ್ಯಾಮನ್ನು ನಿರ್ಮಿಸುತ್ತಾರೆ. ಇದರಿಂದಾಗಿ ನಮ್ಮ ಜೀವನದ ಪರಿಸ್ಥಿತಿ ಏನು ಹಾಗೂ ನಾವು ಮುಂದೆ ಏನು ಮಾಡಬೇಕು ಎನ್ನುವಂತಹ ಪ್ರಶ್ನೆ ಅವರಲ್ಲಿ ಮೂಡಿದೆ. ನಾವು ಇವತ್ತು ಕೆಲವು ಸಾಮಾಜಿಕ ಮುಖಂಡರ ಜೊತೆ ಈ ಪ್ರದೇಶಕ್ಕೆ ಭೇಟಿ ನೀಡಿದಾಗ ಮತ್ತು ಸ್ಥಳೀಯರೊಂದಿಗೆ ಚರ್ಚೆ ನಡೆಸಿದಾಗ ಆ ವಿಷಯವೂ ಕೂಡ ನಮಗೆ ತಿಳಿದು ಬರ್ತದೆ. ಬನ್ನಿ, ಯಾರು ನಮ್ಮ ಜೊತೆ ಮಾತನಾಡಿದರು, ಏನೆಲ್ಲ ಹೇಳಿದರು, ಇಲ್ಲಿನ ಜನರ ಆತಂಕ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಖಂಡ.
ಅಂತ ಹೊಳೆ ಕಟ್ಟಿಗೆಳೆ ಆಗ ಹುಟ್ಟಿಸಿಡ್ರು.
ಅಲ್ಲ, ಇದೊಂಥರ ರೌಂಡ್ ಬಾವಿ ಅಲ್ಲ?
ಹಾಂ, ಈಗೊಂದು ಮೂವ್ ಆಯ್ತಾ ಚೌಕ ಇಟ್ಟರೆ ಅದು ಇನ್ನೂ ಅದು ಚೌಕ ಐತಿ, ಅದು ಚೌಕ ಐತಿ, ಅಲ್ಲಿ ಇನ್ನೊಂದು ಐತೆ ಅನ್ನಲ್ರಿ.
ಅಂದರೆ ಕಟ್ ಕಟ್ಟಾಗಿ ಬಿದ್ದೋಗಿರುತ್ತೆ. ಯಾವ್ದಳಿ? ಹಾಂ ಹಾಂ
ಇದೇ ಲೆವೆಲಿಗೆ ಇದೇ ಲೆವೆಲಿಗೆ ಅಲ್ಲಿ ಹೊಳೆಗೂ ಹೊಟ್ಟರು.
ಹ್ಞೂ
ಏನಾರು ಒಂದು ತೆಗೆದ್ರೆ ಏನಾರು ಹೊರಗಡೆ ಇತ್ತು.
ಹ್ಞೂ
ಆವಾಗಲೇ ಆಡ್ರುವ ಏನೋ ಒಂದು ಐಡಿಯಾ ಇಟ್ಟು ಮಾಡಿದಾಯ್ತು. ಇದೆ ಹಿಂಗಿಂದ ಇದೆ ನೋಡಿ, ಎಷ್ಟು ಕರೆಕ್ಟ್ ಲೈನ್ ಒಳ್ಳೆ ಇದೆ. ಇಲ್ಲಿ ಇಲ್ಲಿ ಬನ್ನಿ ಇದೆ. ಹ್ಞೂ ಇಲ್ಲಿಂದ
ಛೆ, ಹೌದಲ್ರಿ.
ಹ್ಞೂ ಇಂಥದ್ದು ಎಷ್ಟೋ ಕಡೆ ಆಗ್ತೈತಿ ಈಗ. ಹೌದು, ವಾರಗಟ್ಲೆ ಆಯ್ತು ಮಾಡಕ್ಕಿಡ್ದು.
ಅಲ್ಲ, ಇದೇನು ಕಟಿಂಗ್ ಬರಲ್ಲ ಅಲ್ಲ, ಸೊ ಇದಕ್ಕೆ
ಅಲ್ಲಪ್ಪ, ಕಟಿಂಗ್ ಮರನೇ ಅಲ್ಲ
ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ನಿಮಿಷ ನೋಡಿ ಸಭಾಸ್ನಾಗ್ರೆ, ಇಲ್ಲಿ ಇದು ಮಾರ್ಕ್ ಮಾರ್ಕ್ ಇದೆ, ಅಪ್ ಟು ಕಂಟಿನ್ಯೂ ಕಂಟಿನ್ಯೂ ಇದೆ.
ಇಲ್ಲ. ಹಾಂ ಹಾಂ
ಇದು ಸ್ಟೇಟ್ ವೇ.
ಅದೇ
ಇದು ಡೇಟ್ ಹೋಗ್ತೀವಿ ಕಾಣುತ್ತೆ ಇಲ್ಲಿ.
ಅಲ್ಲಿ ನೋಡಿ, ಎಲ್ಲೋ ಎಲ್ಲ ಹಾಕ್ತಾರೆ, ಸುಮ್ಮನೆ ಫೋಕಸ್ ಪುಕ್ಸಟೆ ಹಾಕ್ತಾರೆ
ಅಲ್ಲಿ ಹಾಕ್ಯಾರ, ಅಲ್ಲಿ ಇಲ್ಲಿ ಹಾಕಲ್ಲ, ಇಲ್ಲಿ ಒಂದೇ ಹಾಕ್ಯಾರ.
ಅಂತಲ್ಲ.
ಇಲ್ಲ ಇಲ್ಲೇ ಮಾಡ್ತಿದೆ. ಅವರೊಬ್ರು ಕಿತ್ತಾಕ್ಬಿಟ್ರು ಆಚೆ ಮನೆಯವರು. ಇಲ್ಲಿ ಅಷ್ಟಾಗಲ್ಲ, ಇಲ್ಲೇ ರೋಡ್ ಸೈಡ್ ಇದೆ.
ಒಂದಲ್ಲ, ಅಷ್ಟು ಒಳಗಲ್ಲ ಹೇಳಿದ್ರು, ನಾನು ಕಿತ್ತಾಕ್ಬಿಟ್ಟೆ ಅಂತ ಅಂದ್ರು.
ಹ್ಞೂ ಅದು ನಾಲ್ಕು ತಗ್ಗಿದ್ದ ಬಳಿ.
ಇಲ್ಲ ಇಲ್ಲ, ತೆಗ್ದಲ್ಲ ಅದು ಸುಮಾರು ಹಾಕೊಂಡು ಕಿತ್ತಾಕಿ ಇಲ್ಲೇ.
ಒಬ್ರು ಸರ್ವೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹೇಳ್ತೀರಿ ಜನ ಬಂದಿದ್ರಾಗ
ಹಾಂ, ಇಲ್ಲ ಜನ ಬಂದು ನಾನು ಅಂದಾಜು ಮಾಡಿದೆ ಹಿಂಗೆ ಆಗಿರ್ಬೋದು ಅಂತ ಕತ್ಲೆ ಕತ್ಲೆ ಮಾಡ್ತಾರೆ ಹೇಳಿ ಇದಿತ್ತಾ.
ಅಲ್ಲ, ಅದು ಏನಾಗಿದೆ ಗೊತ್ತಂದ್ರೆ ಯಾರನ್ನೂ
ಹೇಳಿದ್ರಲ್ಲ. ಹಾಂ ಹಾಂ
ಇವರೆಲ್ಲ ಸಿಮೆಂಟ್ ರೋಡಿಗೆ ಇದು ಮಾಡಿದ್ರೆ ಅಂದ್ರು.
ಎಲ್ಲ ಬಿಹಾರ, ಉತ್ತರ ಪ್ರದೇಶ.
ಭಾಷೆ ಬಂದರೆ
ಗಾಡಿ ಹಂಗೆ ಆಗಿರ್ಬೋದು ಮಾಡಿದೆ, ಯಾಕಂತಂದ್ರೆ ಈಗ ಅಲ್ಲಲ್ಲೇ.
ಕ್ವಶನೇ ಮಾಡಂಗಿಲ್ಲ. ನಾವು ಈಗ ನಿಂತಂಥ ಸ್ಥಳ ಕ್ಯಾದಗಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಇಳ್ಳಿಮನೆ ಹೊಳೆ ಅಂತ. ಈ ಹೊಳೆಗೆ ಯಾಕೆ ಬಂದ್ವಿ ಅಂತಂದರೆ, ನಮಗೆ ಕೆಲವು ಜನ ಮಾಹಿತಿ ಕೊಟ್ಟಿದ್ದಾರೆ, ಇಲ್ಲಿ ಡ್ಯಾಮ್ ಮಾಡಲಿಕ್ಕೆ ಇದು ಒಂದು ಸೂಕ್ತ ಪ್ಲೇಸು ಅಂತ ಹೇಳಿ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಈ ಜಾಗಕ್ಕೆ ಬಂದ್ವಿ. ಈ ಜಾಗದಲ್ಲಿ ಬಂದು ನೋಡಿದಾಗ ನಮ್ಗೆ ಕೆಲವೊಂದಿಷ್ಟು ಕಲ್ಲಾಳ ಮತ್ತು ಇಳ್ಳಿಮನೆ ಹೊಳೆ, ನೇಗಾರು ಇಂಥ ಪ್ಲೇಸ್ಗಳಿಗೆಲ್ಲ ವಿಸಿಟ್ ಕೊಟ್ಟಿವಿ ನಾವು. ಈ ಇಂಥ ಪ್ಲೇಸ್ಗಳಿಗೆ ವಿಸಿಟ್ ಕೊಟ್ಟಾಗ ನೇಗಾರಲ್ಲಿ ಇದು ಕ ಕಲ್ಲಾಳದಲ್ಲಿ ಫಾರೆಸ್ಟ್ ಇಲಾಖೆಯವರು ಮಾರ್ಕ್ ಮಾಡಿದ್ದಾರೆ ಅಂತ ಹೇಳಿ ನಮಗೆ ಜನ ಹೇಳಿದ್ದು. ಅದು ಯಾರೋ ಅದನ್ನು ಅಧಿಕೃತವನ್ನು ಹೋಗಿ ನೋಡಿದ್ದಲ್ಲ. ಆ ಕೆಲವು ಬಂದಿದ್ದಾರಂತ ನೋಡಲಿಕ್ಕೆ, ಮಾರ್ಕ್ ಮಾಡಲಿಕ್ಕೆ ಮಾಡಲಿಕ್ಕೆ ಬಂದಂಥವರು ಯಾರು ಕನ್ನಡ ಮಾತಾಡೋರು ಅಂತ ಅಲ್ಲ, ಎಲ್ಲ ಹಿಂದಿನೋ ಏನೋ ಭಾಷೆ ಮಾತಾಡ್ತಾರಂತ ಅವ್ರು ಜನ ಹೇಳಿದ್ದು, ನಾವು ಕೇಳಿದ್ದು. ಅಲ್ಲಿ ನೋಡೋಂಥ ಪ್ಲೇಸ್ ಸಂದರ್ಭದಲ್ಲಿ ಕರೆಕ್ಟಾಗಿ ಎಲ್ಲ ಲೈನ್ ವೈಸ್ ಆಗಿ ಮಾರ್ಕ್ ಮಾಡಿದ್ದಾರೆ. ನಿಮಗೆ ಈ ಮೂಲಕ ಅವರು ಮೋಸ್ಟ್ಲಿ ತೋರಿಸ್ಬೋದು. ಏನು ಪ್ರತಿ ಮರಕ್ಕೂ ಲೈನ್ ವೈಸ್ ಆಗಿ ಮಾರ್ಕ್ ಮಾಡಿ ಕೆಂಪು ಒಂದು ಚಿತ್ರದಲ್ಲಿ ಬಣ್ಣದಲ್ಲಿ ಮಾರ್ಕ್ ಮಾಡಿದ್ದಾರೆ. ಅದೇ ನೇಗಾರಲ್ಲಿ, ನೇಗಾರಿಗೆ ಹೋಗಿ ನಾವು ನೋಡಿದಾಗ ಕರೆಂಟ್ ಕಂಬದ ಮೇಲೆ ಎರೋ ಮಾರ್ಕಲ್ಲಿ ಹಾಕಿ ಸಂಖ್ಯೆಗಳನ್ನು ಬರೆದಿದ್ದಾರೆ. ಆ ಸಂಖ್ಯೆ ಯಾವ ಮೂಲಕನೂ ಬಂದಿದೆಯೋ ಏನಂತ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಈ ಸ್ಥಳದಲ್ಲಿ ಮತ್ತು ಈ ಉತ್ತರ ಕನ್ನಡ ಜಿಲ್ಲೆ ಎಲ್ಲ ಸಂಘಟನೆಗಳು ಸೇರಿ ನಾವು ಈ ಡ್ಯಾಮ್ ಮಾಡಲಿಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ. ಅದರಲ್ಲೂ ನಾವು ಈ ನಾಳೆ ನಾಡ್ದು ಮತ್ತು ಬೃಹತ್ ಒಂದು ಹೋರಾಟ ನಡೀತಾ ಇದೆ. ಆ ಹೋರಾಟಕ್ಕೂ ನಮ್ಮೆಲ್ಲರದ್ದು ಬೆಂಬಲ ಇದೆ. ಸಿದ್ದಾಪುರ ತಾಲೂಕಿನಂತ ಜನಸಾಮಾನ್ಯರು ಎಲ್ಲರೂ ಎದ್ದು ಸಿರ್ಸಿ, ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆಯವರು ಎಲ್ಲ ಬಂದು ಒಗ್ಗೂಡಿ ಈ ಡ್ಯಾಮನ್ನು ನಿಲ್ಲಿಸಬೇಕು. ಅವೈಜ್ಞಾನಿಕವಾದಂಥ ಡ್ಯಾಮು ಇದು. ಈ ಡ್ಯಾಮಿಂದ ಮಾಡಿದರೆ ಜನಸಂಕುಲಗಳು ನಾಶವಾಗ್ತದೆ, ಪ್ರಾಣಿ ಸಂಕುಲ ವೇಸ್ಟ್ ಆಗ್ತದೆ, ಹಾಗೆ ಮರ ಗಿಡಗಳು ಎಲ್ಲವೂ ಸರ್ವನಾಶ ಆಗ್ತದೆ. ಇದನ್ನು ಯಾವ ಸತ್ವ ಸಿದ್ಧಾಂತ ಮೇಲೆ ಮಾಡಿದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಇದು ಆದಷ್ಟು ಬೇಗ ಎಲ್ಲ ಜನಸಾಮಾನ್ಯರು ಸೇರಿ ಹಾಗೆ ರಾಜಕಾರಣಿಗಳು ಪಕ್ಷಾತೀತವಾಗಿ ಬಂದು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ಬೇಕಂತೇಳಿ ಈ ಮೂಲಕ ನಿಮ್ಮ ಮತ್ತೆ ಹೇಳ್ತಾ ಇದ್ದೀನಿ.
ನಾವು ನಿಂತಿರೋ ಜಾಗ ಕ್ಯಾದಗಿ ಪಂಚಾಯತ್ ವ್ಯಾಪ್ತಿಯ ಇಳ್ಳಿಮನೆ ಹೊಳೆ ಇದು. ನಾವು ಈ ಡ್ಯಾಮ್ ವಿಚಾರ ಸುದ್ದಿ ಬಂತು, ಇಲ್ಲೆಲ್ಲ ಆಗುತ್ತೆ ಅಂತೇಳಿ. ಆವಾಗ ನಾವು ಕಲ್ಲಾಳ ಅಂತ ಹೇಳಿ ಊರಿಗೆ ಹೋದ್ವಿ. ಅಲ್ಲಿ ಒಂದು ಯಾವುದೋ ಹಿಂದಿನ ಕಾಲದಲ್ಲಿ ಒಂದು ಹೊಂಡ ಹೊಡೆದಿದ್ದು ನೋಡಿದ್ವಿ. ಅದೇ ಜಾಗ ನೇರವಾಗಿ ಲೈನ್ ಔಟ್ ಮಾಡಿದ್ದಾರೆ. ಅಲ್ಲಿ ಕೆಂಪು ಬಣ್ಣದಲ್ಲಿ ಎಲ್ಲ ಗಿಡಗಳಿಗೆ ಮರಗಳಿಗೆ ನಂಬರ್ ಹಾಕ್ತಾ ಹೋಗಿದ್ದಾರೆ. ಅದನ್ನು ನಾವು ಮುಂದೆ ಹೋದಾಗ ಇಲ್ಲಿ ಮನೆಯಿಂದ ಮುಂದೆ ನೈಗಾರರಿಗೆ ಹೋದ್ವಿ. ನೈಗಾರದಲ್ಲಿ ಅಲ್ಲಿ ಕೂಡ ಒಂದು ಮರಕ್ಕೆ ಕರೆಂಟ್ ಕಂಬಕ್ಕೆ ಯೆಲ್ಲೋ ಮಾರ್ಕಲ್ಲಿ ಆ ಕಡೆ ಒಂದು ಬಾಣದ ಮಾರ್ಕ್ ಕೊಟ್ಟಿದ್ದಾರೆ. ನಂತರ ಅಲ್ಲಿ ಒಂದು ಸಂಖ್ಯೆಯನ್ನು ಹಾಕಿದ್ದಾರೆ. ಇದೆಲ್ಲ ನೋಡಿದಾಗ ಈ ಕಡೆ ಇಲ್ಲಿ ಮಾಡೇ ಮಾಡ್ತಾ ಡ್ಯಾಮ್ ಅಂತ ನಮಗೆ ಕಂಡು ಬರ್ತಾ ಇದೆ. ಖಂಡಿತವಾಗಿ ಇಂಥ ಒಂದು ಇದು ಅವೈಜ್ಞಾನಿಕವಾದಂಥ ಈ ಒಂದು ವ್ಯವಸ್ಥೆಯನ್ನು ನಾವು ವಿರೋಧಿಸ್ತೇವೆ. ಮತ್ತು ನಾವು ನಮ್ಮ ಜನನೂ ಕೂಡ ಹೇಳ್ಬೇಕೆ, ಪ್ರತಿಯೊಬ್ಬರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಹೋರಾಟಕ್ಕೆ ರೆಡಿಯಾಗಬೇಕು. ನಾವು ಈಗಾಗಲೇ ಸಂಘಟನೆ ಮುಖಾಂತರ ನಾವು ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಎರಡನೇ ತಾರೀಕಿಗೆ ಕೂಡ ಈ ಒಂದು ವಿರೋಧಿ ಪ್ರತಿಭಟನೆ ಇದೆ, ಎಲ್ಲರೂ ಭಾಗವಹಿಸಬೇಕು. ನಮ್ಮ ಈ ಜಾ ಜಾಗವನ್ನು ಮುಳುಗಲಿಕ್ಕೆ ಮುಳುಗ್ಲಿಕ್ಕೆ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ರಕ್ತನಾರು ಕೊಡ್ಲಿಕ್ಕೆ ಸಿದ್ಧ ಇದ್ದೀವಿ, ಆದರೆ ಈ ಹೊಳೆ ಡ್ಯಾಮ್ ಆಗ್ಲಿಕ್ಕೆ ಕೊಡೋದಿಲ್ಲ. ಆ ರೀತಿಯಲ್ಲಿ ನಮ್ಮ ಜನ ಒಟ್ಟಾಗಬೇಕು. ಸರ್ಕಾರಕ್ಕೂ ಕೂಡ ಮೊನ್ನೆ ಮೊನ್ನೆ ಹೇಳಿದ್ದೀವಿ, ಸ ಒಂದು ಸಂದೇಶ ಕಳಿಸಿದ್ದೀವಿ.
ಇದು ಕೈ ಬಿಡಬೇಕು. ಇದು ಉತ್ತಮವಾದಂಥ ಒಂದು ಪರಿಸರ ಇರುವಂಥದ್ದು, ದೇಶಕ್ಕೆ ಒಂದು ಒಳ್ಳೆಯ ವಾತಾವರಣ ಕೊಡುವಂಥ ಒಂದು ಈ ಒಂದು ಕಾಡು, ಇದನ್ನು ಉಳಿಸ್ಬೇಕು ಅಂತೇಳಿ ಒಂದು ಮನವರಿಕೆ ಆಗುವಂಥ ನಾವು ಮಾತಾಡಿದ್ದೀವಿ. ಈಗಲೂ ಕೂಡ ಅದನ್ನೇ ಹೇಳ್ತೀನಿ, ಇಂಥ ಒಂದು ಉತ್ತಮವಾದ ಪರಿಸರವನ್ನು ಕಾಪಾಡುವಂಥ ಒಂದು ಏರಿಯಾವನ್ನು ಹಾಳು ಮಾಡಬಾರ್ದು. ಇದಕ್ಕೆ ಸರ್ಕಾರ ಕೂಡ ಈ ಯೋಜನೆ ಕೈ ಬಿಡಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತಿದ್ದೇವೆ. ಮತ್ತು ಹೋರಾಟಕ್ಕೆ ನಾವಂತೂ ಎಲ್ಲ ರೀತಿಯಲ್ಲೂ ಸಿದ್ಧರಿದ್ದೇವೆ, ಯಾವ ರೀತಿ ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ, ಎಲ್ಲ ಒಟ್ಟಾಗಿದ್ದೀವಿ. ಈಗಾಗಲೇ ನಾಡ್ದು ಎರಡನೇ ತಾರೀಕಿಗೆ ಸಾಂಕೇತಿಕ ಒಂದು ಪ್ರತಿಭಟನೆ ಇಟ್ಕೊಂಡಿದ್ದೇವೆ, ಅವತ್ತೇ ಗೊತ್ತಾಗುತ್ತೆ. ನಂತರದ ದಿನಗಳಲ್ಲಿ ಇನ್ನೂ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡೋರಿದ್ದೇವೆ. ಸರ್ಕಾರಕ್ಕೆ ಈ ಮುಖಾಂತರ ಒಂದು ಮನವಿ ಮಾಡ್ತಿದ್ದೇನೆ, ಈ ಯೋಜನೆ ತಕ್ಷಣ ಕೈ ಬಿಡಬೇಕು. ಡಿ ಪಿ ಆರ್ ಗಿ ಪಿ ಆರ್ ಅಂತ ಅಂತ ಏನೇ ಇದ್ರೂ ಕೂಡ ಅದು ಕೈ ಬಿಟ್ಟು ಜನರಿಗೆ ಇಲ್ಲ ಡ್ಯಾಮು ನಾವು ಮಾಡೋದಿಲ್ಲ ಅಂತ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಮುಖಾಂತರ ಆಗ್ರಹಿಸ್ತಿದ್ದೇನೆ.
ಇದ್ರದ್ದು ಉದ್ದ ಏನು ಇರ್ಬೋದು.
ಅದೇ ಅದೇ ಹೈಟ್ ಆಫ್ ಹೈಟ್ ಏನಿರಬೇಕು
ಹೌದು, ಡ್ಯಾಮ್ ಇವು ಲೆಕ್ಕ ಹಿಂಗೆ ಬರ್ತದೆ ಹೆಚ್ಚಾಗಿ ಹಿಂಗೆ.
ಅಲ್ಲ, ಹಂಗಾಗಿ ಕನ್ನಡ ಹಿಂಗೆ ಬಂತಲ್ಲ.
ಅದಕ್ಕೆ ಆ ಕಡೆ ದೊಡ್ಡ ದೊಡ್ಡ ಗುಡ್ಡ ಬಂತಲ್ಲ, ಮತ್ತೆ
ಏನಿಲ್ಲ, ಇದು ಡ್ಯಾಮು.
ಹಾಂ, ಹಿಂಗೆ ಹಿಂಗೆ
ಈ ಲೈನ್ ಹೋಗ್ತದೆ ಸೀದಾ, ಇದೇ ಲೈನಲ್ಲಿ ಹೋಗ್ತದೆ.
ಹಿಂಗೆ ಹಿಂಗೆ ಬರ್ತದೆ.
ಹಾಂ, ಹಿಂಗೆ.
ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿ ಯಾರೋ ಮಾರ್ಕ್ ಇದೆಯಲ್ಲ,
ಹಾಂ
ಅಲ್ಲಿ ಕಲ್ಲಾಳ ಎಲ್ಲಿ ಬಂತದೆ ಈಗ ಶಿವನರು?
ಈ ಯಾರೋ ಮಾರ್ಕು ಈ ಡೈರೆಕ್ಷನ್ ತೋರಿಸ್ತಾ ಇದೆ ನಮಗೆ.
ಹಾಂ
ಶಿವನರು ಕಲ್ಲಾಳ ಹಿಂಗೆ ಬರಲಿಲ್ಲ ಈಗ?
ಹಾಂ.
ಕಲ್ಲಾಳದಾಗ ಮಾರ್ಕ್ ಮಾಡ್ಕೊಂಡು ಬಂದ
ಕಲ್ಲಾಳ
ಅದೇ ಮಾರ್ಕೆ ಇಲ್ಲಿ ಬಂತು, ಕಂಟಿನ್ಯೂ.
ಅದೇ ಮಾರ್ಕಲ್ಲಿ ಬಂತು. ಹ್ಞೂ ಅದೇ
ಇದು ಹೆಚ್ಚಿಗೆ ಕಲರ್.
ಹ್ಞೂ.
ಈಗ ಇಲ್ಲಿ ಮಾರ್ಕ್ ಮಾಡಿದ್ದು ಮಾರ್ಕ್.